National anthem begin. And stop.
My name is Shreya M D. I am studying in fourth standard. Today is twenty-sixth January. We are celebrating Republic Day. Republic Day is a national festival of India. This is a very much for all Indians.
Today is twenty-sixth January two thousand twenty-five. This year we are celebrating seventy-sixth Republic Day. At first, I wish you all a very happy Republic Day. Republic Day is a national festival of India. On twenty-sixth January nineteen fifty, the Constitution came into force. Doctor B R Ambedkar is the father of the Constitution. We should always respect our Constitution. I am proud to be an Indian. I love my country very much. Once again, happy Republic Day. Thank you. Jai Hind, Jai Bharat.
ಧನ್ಯವಾದ.
My name, my name is Prerna. Today is twenty. Today is twenty-sixth January. We all celebrate Republic Day. Republic Day is a and we feel proud to be Indian. Thank you.
Everyone, respected principal, teachers and all my name is Sneha C N M. Today is twenty-sixth January. I wish you all a very happy Republic Day. We are celebrating seventy-sixth Republic Day. Republic Day is a national festival of our country. Repu- January nineteen fifty, the Constitution of India. I proud to be an be an India and I love my country very much. Jai Hind, Jai Bharat. Thank you.
ಧನ್ಯವಾದಗಳು ಸ್ನೇಹ.
Seven.
At Porbandar in Gujarat, he was a great follower of truth on voice.
Teachers, my name is Bindu. Today I am going to speak a few words about Doctor B R Ambedkar. Doctor B, Doctor Bhimrao Ambedkar was great leader and social reformer. He was born on fourteenth April eighteen ninety-one in Mau, Madhya Pradesh. He was popularly known as the Baba Saheb Ambedkar. He is also known as the father of Indian. Such a great leader. He was dead sixth December. He always worked for equality of all the Indian people. Happy Republic Day to all.
ಗಣರಾಜ್ಯೋತ್ಸವದ ಶುಭಾಶಯಗಳು. ಇಡೀ ದೇಶ ಇವತ್ತು ಸಂಭ್ರಮ, ಸಡಗರ, ಸಂತೋಷದಲ್ಲಿ ಮುಳುಗಿದೆ. ಕಾರಣ, ದೇಶದ ನೂರಾರು ಸಂಸ್ಥಾನಗಳು ಇದ್ದಂಥ ಈ ದೇಶ, ಈ ಎಲ್ಲ ಸಂಸ್ಥಾನಗಳನ್ನು ಒಟ್ಟುಗೂಡಿಸಿ ಈ ದೇಶಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಕಾನೂನು, ನಿಯಮ, ಸಂವಿಧಾನವನ್ನು ರಚನೆ ಮಾಡಿ ಆ ಸಂವಿಧಾನದ ಹಿನ್ನೆಲೆಯಾಗಿ ಜನವರಿ ಇಪ್ಪತ್ತಾರನೇ ತಾರೀಕಿನಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುವಂಥ ಒಂದು ಪರಂಪರೆ ಜಾರಿಗೆ ಬಂದಿದೆ. ಛಿದ್ರ ಛಿದ್ರವಾಗಿರ್ತಕ್ಕಂಥ ಸಂಸ್ಥಾನಗಳನ್ನು ಒಟ್ಟುಗೂಡಿಸಿ ನಾವೆಲ್ಲ ಒಂದೇ, ಈ ದೇಶದಲ್ಲಿರ್ತಕ್ಕಂಥವರೆಲ್ಲರೂ ಒಂದೇ, ಭಾರತೀಯರು ಅಂತ ಅಂದಮೇಲೆ ನಾವೆಲ್ಲ ಒಂದೇ ಅಂತಕ್ಕಂಥ ಭಾವನೆ ಇರಬೇಕು. ನಮಗೆ ನಮ್ಮದೇ ಆಗಿರ್ತಕ್ಕಂಥ ಸಂವಿಧಾನ, ಕಾನೂನು, ವಿಧಿ, ನಿಯಮ ಇವೆಲ್ಲ ಒಂದೇ ಆಗಿರಬೇಕು ಅಂತಕ್ಕಂಥ ಹಿನ್ನೆಲೆಯಾಗಿ ಆ ರಚನೆ ಆಗಿರ್ತಕ್ಕಂಥ ಸಂವಿಧಾನವನ್ನು ಇಪ್ಪತ್ತಾರನೇ ತಾರೀಕು ಜನವರಿ ಜಾರಿಗೆ ತರುವುದರ ಮೂಲಕ ಅಖಂಡ ಭಾರತ ಅಂಥೇಳಿ ಹೆಸರನ್ನು ಪಡೆದಂಥ ದಿನ ಇದು. ಬಹುಶಃ ಎಪ್ಪತ್ತಾರು ವರ್ಷಗಳನ್ನು ಕಳೆದಿರುವಂಥ ಈ ಸಂವಿಧಾನದಲ್ಲಿ ಬಹಳಷ್ಟು ಸಂದರ್ಭದಲ್ಲಿ ತಿದ್ದುಪಡಿಗಳನ್ನು ಸಹ ಆಗಿದ್ದಾವೆ. ಇದಕ್ಕೋಸ್ಕರವಾಗಿ ಹೋರಾಟ ಮಾಡಿರುವಂಥ ಅನೇಕ ಜನ ಈ ವಿಚಾರದಲ್ಲಿ ಭಾಳಷ್ಟು ಬುದ್ಧಿವಂತರು ಈ ಸಂವಿಧಾನ ರಚನಾ ಸಮಿತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಹುತೇಕ ಅಂಬೇಡ್ಕರ್ ಅವರು ಎಷ್ಟು ಬುದ್ಧಿವಂತರು ಅಂತಂದರೆ, ಲಂಡನ್ನಿನಲ್ಲಿ ಅಂತಾರಾಷ್ಟ್ರೀಯ ಗ್ರಂಥಾಲಯ, ಇಂಟರ್ನ್ಯಾಷನಲ್ ಲೈಬ್ರರಿ ಅಂತಾರೆ ಅದನ್ನ. ಅಂತಾರಾಷ್ಟ್ರೀಯ ಗ್ರಂಥಾಲಯ ಲಂಡನ್ನಿನಲ್ಲಿದೆ. ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಗ್ರಂಥಾಲಯ ಅಂತಂದರೆ ಅದು. ಅಂಥ ಗ್ರಂಥಾಲಯವನ್ನು ಸಂಪೂ ಆ ಗ್ರಂಥಾಲಯದಲ್ಲಿ ಹೋಗಿ ಆ ಗ್ರಂಥಾಲಯದಲ್ಲಿ ಇರ್ತಕ್ಕಂಥ ಸಂಪೂರ್ಣವಾಗಿ ಎಲ್ಲ ಪುಸ್ತಕಗಳನ್ನು ಓದಿರ್ತಕ್ಕಂಥ ಕೀರ್ತಿ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತೆ. ಕೇವಲ ಆ ಗ್ರಂಥಾಲಯದಲ್ಲಿರ್ತಕ್ಕಂಥ ಪುಸ್ತಕಗಳನ್ನು ಓದಿರ್ತಕ್ಕಂಥವರು ಐದು ಜನ ಮಾತ್ರ. ಅದರಲ್ಲಿ ಭಾರತದ ಅಂಬೇಡ್ಕರ್ ಅವರು ಕೂಡ ಒಬ್ಬರು ಅನ್ನೋದು ಹೆಮ್ಮೆಯ ವಿಚಾರ. ಅಂತ ಅಂಬೇಡ್ಕರ್ ಅವರು ತಜ್ಞರಾಗಿದ್ದರು, ಬುದ್ಧಿವಂತರಾಗಿದ್ದರು. ಈ ಹಿನ್ನೆಲೆಯಲ್ಲಿ ಆ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಅವರನ್ನು ಆಯ್ಕೆ ಮಾಡುವುದರ ಮೂಲಕ ಅವರಿಗೆ ಭಾಳಷ್ಟು ಜವಾಬ್ದಾರಿಯನ್ನು ಕೊಟ್ಟು, ಆ ಸಮಿತಿಯಲ್ಲಿ ಬೇರೆ ಬೇರೆಯವರೆಲ್ಲ ಇದ್ದಾರೆ, ಆ ಜವಾಬ್ದಾರಿಯನ್ನು ಕೊಟ್ಟು ಅದಕ್ಕೆ ಸರಿಯಾದಂಥ ಒಂದು ಮಾರ್ಗವನ್ನು ಕಂಡು ಹಿಡಿದಿರ್ತಕ್ಕಂಥವ್ರು, ದೇಶದ ಜನತೆಗೆ ನಿಯಮವನ್ನು ಕಾನೂನನ್ನು ಜಾರಿಗೆ ಕೊಟ್ಟಂಥವ್ರು ಅಂಬೇಡ್ಕರ್ ಅವರು. ಹೀಗಾಗಿ ಇವತ್ತು ಇಡೀ ದೇಶದಾದ್ಯಂತ ಈ ಗಣ ಗಣ ಅಂತಂದರೆ ಒಗ್ಗಟ್ಟು ಅಂತದರ್ಥ. ಗಣನಾಯಕ ಅಂತಾರಲ್ಲ ಅದಲ್ಲ, ಮತ್ತೆ ಗಣ ಅಂತಂದರೆ ಒಗ್ಗಟ್ಟು, ಎಲ್ಲರೂ ಸೇರಿರ್ತಕ್ಕಂಥದ್ದಕ್ಕೆ ಗಣ ಅಂತ ಕರೀತಾರೆ. ಎಲ್ಲದೂ ಸೇರಿರೋದು ಇಲ್ಲಿ ಯಾವುದು ಅಂತಂದರೆ ದೇಶದಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಸಂಸ್ಥಾನಗಳನ್ನೆಲ್ಲ ಸೇರಿಸಿದ್ದಕ್ಕೆ ಗಣ ಅಂತ ಕರೀತಾರೆ. ರಾಜ್ಯೋತ್ಸವ ಅಂತಂದರೆ ಎಲ್ಲ ರಾಜ್ಯಗಳಲ್ಲಿರ್ತಕ್ಕಂಥ ಎಲ್ಲ ಸಂಸ್ಥಾನಗಳನ್ನು ಒಟ್ಟುಗೂಡಿಸ್ತಕ್ಕಂಥ ಹಿನ್ನೆಲೆಯಾಗಿ ಗಣ ರಾಜ್ಯೋತ್ಸವ ಅಂತ ಕರೀತಾರೆ.